Bigg Boss season 9ರಲ್ಲಿ runner up ಆಗಿ ತದನಂತರದಲ್ಲಿ ಸಾಕಷ್ಟು ರ್ಯಾಪರ್ ಅಂತಲೇ ಸಖತ್ ಫೇಮಸ್ ಇವರು. ಸೊ ಈಗಾಗಲೇ ಸಾಕಷ್ಟು ಸಿನಿಮಾಗಳಲ್ಲಿ ಕೂಡ ವರ್ಕ್ ಮಾಡ್ತಾ ಇದ್ದಾರೆ. ಮರ್ಯಾದೆ ಪ್ರಶ್ನೆ ಹಾಗೆ ನಾನು ಮತ್ತು ಗುಂಡ ಪಾರ್ಟ್ 2 ಸಿನಿಮಾ ಕೂಡ ರಿಲೀಸ್ಗೆ ರೆಡಿ ಆಗಿದೆ. ಅದರಲ್ಲಿ ಲೀಡ್ ರೋಲಲ್ಲಿ ಕೂಡ ಕಾಣಿಸ್ಕೊಂಡಿದ್ದಾರೆ. ಹಾಗೆಯೇ ಸಾಕಷ್ಟು ಜನರನ್ನ ಬಿಗ್ ಬಾಸ್ ಮನೆಯಲ್ಲಿ ಎಂಟರ್ಟೈನ್ ಮಾಡಿರುವಂತಹ Rakesh ಅವರು ನಮ್ಮ ಜೊತೆಗಿದ್ದಾರೆ. ಬಹಳ ದಿನಗಳ ಕಾಲ ಸಿಕ್ಕಿದ್ದಾರೆ. ಸೊ ಅವ್ರನ್ನ ಮಾತಾಡ್ಸೋಣ. ಹಲೋ, ಹೇಗಿದ್ದೀರಿ?
ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ?
ನಾನು ಕೂಡ ಸೂಪರ್ ಆಗಿದ್ದೀನಿ. ಹೇಳಿ Rakesh ಅವರೇ, ಏನು ಮಾಡ್ತಾ ಇದ್ದೀರಿ, ಹೇಗಿದೆ ಲೈಫ್ ಇವಾಗ?
ಲೈಫ್ ತುಂಬ ಬ್ಯೂಟಿಫುಲ್ ಆಗಿದೆ. ಒಳ್ಳೊಳ್ಳೆ ಸಿನಿಮಾಗಳು, ಒಳ್ಳೊಳ್ಳೆ ಪಾತ್ರ ಸಿಗ್ತಾ ಇದೆ. ಒಳ್ಳೊಳ್ಳೆ ಟೀಮ್ ಜೊತೆ ವರ್ಕ್ ಮಾಡ್ತಾ ಇದ್ದೀನಿ. ಎರಡು ಸಿನಿಮಾ ಆಲ್ಮೋಸ್ಟ್ ರಿಲೀಸಿಗೆ ರೆಡಿ ಇದೆ. ಒಂದು ಸಿನಿಮಾ ಆ್ಯಕ್ಟ್ ಮಾಡ್ತಾ ಇದ್ದೀನಿ. ಇನ್ನೊಂದು ಒಳ್ಳೊಳ್ಳೆ ಕತೆಗಳು ಕೇಳ್ತಾ ಇದ್ದೀನಿ.
ಓಕೆ, ಸೊ ಯಾವ ಸಿನಿಮಾಗಳು ಹೇಗೆ ನಡೀತಾ ಇದೆ ವರ್ಕ್ ಅಂತ ಇವಾಗ?
ಮರ್ಯಾದೆ ಪ್ರಶ್ನೆ ರಿಲೀಸಿಗೆ ರೆಡಿ ಇದೆ. ನಾನು ಮತ್ತು ಗುಂಡ ಆಲ್ಮೋಸ್ಟ್ ಕಂಪ್ಲೀಟ್ ಆಗಿದೆ ಶೂಟು. ಇನ್ನೊಂದು ದುನಿಯಾ ವಿಜಯ್ ಅವರ ಹೀರೋ ಲೀಡ್ ರೋಲ್ ಮಾಡ್ತಾ ಇದ್ದಾರೆ. VK29 ಅಂತ ವರ್ಕಿಂಗ್ ಟೈಟಲ್. ಅದರಲ್ಲಿ ಒಂದು ನೆಗೆಟಿವ್ ಕ್ಯಾರೆಕ್ಟರ್ ಮಾಡ್ತಾ ಇದ್ದೀನಿ.
ಓಕೆ, ಸೊ ಇವತ್ತಿಗೂ ನಿಮ್ಮನ್ನ ನೆನೆಸ್ಕೊಂಡ್ರೆ ಆ ಜೋಶ್ ಸಿನಿಮಾ, ಆ ಸಿನಿಮಾದ ಸಾಂಗು ಮೇಯ್ನ್ ತಲೆಗೆ ಬರೋದು ಅಂದರೆ ಫ್ರೆಂಡ್ಶಿಪ್ ಅನ್ನುವಂಥದ್ದು. ಸೊ ಅಂದಿನ ಆ ಒಂದು ಸಿನಿಮಾ ಟೈಮ್ ಆದಂತಹ ದಿನನ ನೆನ್ಸ್ಕೊಳ್ಳೋದಾದ್ರೆ, ಆ ಒಂದು ಸ್ಟಾರ್ಟಿಂಗ್ ನೀವು ಸಿನಿಮಾಗೆ ಎಂಟ್ರಿ ಕೊಟ್ಟಂತಹ ದಿನಗಳನ್ನು ನೆನೆಸ್ಕೊಳ್ಳೋದಾದ್ರೆ ಇವತ್ತಿಗೆ ಏನು ಅನ್ಸುತ್ತೆ?
ಆವಾಗ ನನಗೆ ಅಷ್ಟೊಂದು ಕ್ಲಾರಿಟಿ ಇರಲಿಲ್ಲ ಸಿನಿಮಾ ಇಂಡಸ್ಟ್ರಿ, ಇವಾಗಿರೋಷ್ಟು ಮೆಚೂರಿಟಿ ಇರಲಿಲ್ಲ. ಅಪ್ಸ್ ಆ್ಯಂಡ್ ಡೌನ್ಸ್ ಆಯಿತು ಲೈಫಲ್ಲಿ. ಬಟ್ ಇವಾಗ ಅದನ್ನೆಲ್ಲ ಹಿಂದೆ ತಿರುಗಿ ನೋಡಿದ್ರೆ ಆಗಿದ್ದೆಲ್ಲ ಒಳ್ಳೇದಕ್ಕೆ ಅನಿಸುತ್ತೆ. ಇಗ್ನೋರೆನ್ಸಿಂದ ಏನೇನು ಮಿಸ್ಟೇಕ್ಗಳಾಯಿತು, ಏನೇನು ಫೇಲ್ಯೂರ್ ಆಯಿತು, ಬಹುಶಃ ಆ ಫೇಲ್ಯೂರ್ ಆಗದೆ ಬರೀ ಸಕ್ಸಸ್ಸೇ ಸಿಕ್ಕಿದ್ರೆ ಭಾಳಷ್ಟು ಪೋರ್ಷನ್ ಆಫ್ ಅಂಡರ್ಸ್ಟ್ಯಾಂಡಿಂಗ್ ಲೈಫ್ ಅನ್ನೋ ವಿಷಯದಲ್ಲಿ ತುಂಬ ವಿಷಯಗಳು ಮಿಸ್ ಆಗ್ತಿತ್ತು, ತುಂಬ ವಿಷಯದ ವ್ಯಾಲ್ಯೂ ಗೊತ್ತಾಗ್ತಿರ್ಲಿಲ್ಲ. ಸೊ ಇವಾಗ ಹಿಂದೆ ತಿರುಗಿ ನೋಡಿದ್ರೆ ಏನೇನಾಗಿದೆ ಎಲ್ಲದಕ್ಕೂ ಖುಷಿ ಇದೆ. ಆವಾಗ ನೋವಿರ್ಬೋದು, ಬಟ್ ಇವಾಗ ತುಂಬ ಖುಷಿ ಇದೆ, ಒಳ್ಳೇದಾಯ್ತು ಅದಾಗಿದ್ದು. ಸೊ ಅದು ಏನೇನು ಅದೆಲ್ಲ ಅಪ್ಸ್ ಆ್ಯಂಡ್ ಡೌನ್ಸ್ ಇದೆ, ಅದು ಇವಾಗ ಇಲ್ಲಿಗೆ ತಂದು ನಿಲ್ಲಿಸಿದೆ.
ಓಕೆ, ಸೊ ಇನ್ನು ಸಿನಿಮಾ ಇಂಡಸ್ಟ್ರಿ ಅಂತ ಹೇಳಿ ಬಂದರೆ ಒಂದು ರೆಗ್ಯುಲರ್ ಆಗಿ ನಿಮಗೆ ಸಿನಿಮಾಗಳಿರೋದಿಲ್ಲ ಅಥವಾ ಈ ರೀತಿ ಎಲ್ಲ ಹೇಳ್ತಾರೆ, ಡೇಟ್ಸ್ ಇರೋದಿಲ್ಲ ಹಾಗೆ ಹೀಗೆ ಅಂತ. ನೀವು ಈ ಫೀಲ್ಡ್ ಚೂಸ್ ಮಾಡಿದಾಗ ನಿಮ್ಮ ಪೇರೆಂಟ್ಸು ಏನು ರಿಯಾಕ್ಟ್ ಮಾಡಿದ್ರು ಅಥವಾ ಸಪೋರ್ಟ್ ಮಾಡಿದ್ರ, ಬೇಡ ಅಂದರೆ ಏನು ಹೇಳಿದರು ಅಂತ?
ಆಗ ನಾನು ಸಿನಿಮಾಗೆ ಮಾಡಬೇಕು ಅಂತ ಬಿಟ್ಟು ಪ್ರಯತ್ನ ಪಡ್ತಾ ಇರುವಾಗ ಮೊದಲು ಸೀರಿಯಲಲ್ಲಿ ಟ್ರೈ ಮಾಡ್ತಾಯಿದ್ದೆ. ನಾನು 10ನೇ ಕ್ಲಾಸಲ್ಲಿ ಇರ್ತಾ ಮೊದಲು ಅಸಿಸ್ಟೆಂಟ್ ಡೈರೆಕ್ಟ್ರಾಗಿ ಕೆಲಸ ಮಾಡಿದ್ದೆ.
ಓಕೆ.
ನನಗೆ ಡೈರೆಕ್ಷನ್ ತುಂಬ ಇಂಟ್ರೆಸ್ಟ್ ಇತ್ತು.
ಹಾಂ
ಬಟ್ ಆವಾಗ ನಮ್ಮ ಪ್ರಾಬ್ಲಮ್ ಏನಿತ್ತು ಅಂದರೆ, ಆಗ ಯೂಟ್ಯೂಬ್ ಚಾನಲ್ ಇರಲಿಲ್ಲ, ಯಾವುದೇ ಒಂದು ಚಾನಲ್ ಇರಲಿಲ್ಲ.
ಹಾಂ
ಬರೀ ಕನ್ನಡ ಇದಂದ್ರೇ ಒಂದು ಚಾನಲ್ ಇತ್ತು, ಒಂದು ಎರಡು ಚಾನಲ್ ಇತ್ತು ಅಷ್ಟೇ.
ಹ್ಞೂ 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 ಓಕೆ.
ನ್ಯೂಸ್ ಚಾನಲ್ಲು ಇರಲಿಲ್ಲ. ಸೊ ಆವಾಗ ನಮ್ಗೆ ಆಪರ್ಚುನಿಟೀಸು ಕಾಣಿಸ್ತಿರ್ಲಿಲ್ಲ ಪೇರೆಂಟ್ಸ್ಗೂ, ಮುಂದೆ ಹೆಂಗೋಗಿ ಹೆಂಗೆ ಇದಾಗತ್ತೆ, ಬ್ರೇಕ್ ಸಿಗತ್ತೆ.
ಹ್ಞೂ
ಯಾಕಂದರೆ ನಮ್ಮ ಫ್ಯಾಮ್ಲಿಯಿಂದ ಯಾರೂ ಫಿಲ್ಮ್ ಫೀಲ್ಡ್ ಅವರಿಲ್ಲ, ಅಥವಾ ನಾವು ಅಪ್ಪರ್ ಮಿಡಲ್ ಕ್ಲಾಸಿಂದ ಅಥವಾ ರಿಚ್ ಎಲಿಟ್ ಕ್ಲಾಸಿಂದ ಬರಲ್ಲ.
ಹ್ಞೂ
ಸೊ ಹೆಂಗೆ ಸಾಧ್ಯ ಅಂತ ಗ್ಯಾರಂಟಿ ಭಯ ಇತ್ತು, ಎಂಕರೇಜ್ಮೆಂಟ್ ಅಷ್ಟೊಂದು ಸಿಗ್ತಾ ಇರಲಿಲ್ಲ.
ಹ್ಞೂ
ಬಟ್ ಎಲ್ಲೋ ಒಂದು ಕಡೆ ನನಗೆ ದೃಢವಾಗಿತ್ತು ದಟ್ ಏನೇ ಆದರೂ ಫಿಲ್ಮ್ ಫೀಲ್ಡಲ್ಲೇ ವರ್ಕ್ ಮಾಡಬೇಕು, ಅದು ಯಾವ ಪೊಸಿಷನ್ ಆದರೂ ಪರವಾಗಿಲ್ಲ ಅಂತ.
ಹ್ಞೂ ಹ್ಞೂ
ಸೊ ಆ ಪ್ರಯತ್ನದಲ್ಲೇ ಹೋಗ್ತಾ, ಬಟ್ ಇವಾಗ ನೋಡಿದ್ರೆ ಆಪರ್ಚುನಿಟೀಸ್ ತುಂಬ ಇದೆ.
ಹ್ಞೂ
ದುಡ್ಡು ಮಾಡೋಕ್ಕೆ ಈಸಿ ಅವಾಗ ಕಂಪೇರ್ ಮಾಡಿದ್ರೆ.
ಹ್ಞೂ
ಸೋಷಿಯಲ್ ಮೀಡಿಯಾಲೇ ದುಡ್ಡು ಮಾಡ್ಬೋದು, ಸಾಕಷ್ಟು ಚಾನಲ್ಗಳಿದೆ, ತುಂಬ ಡಿಮ್ಯಾಂಡ್ ಇದೆ ಆ್ಯಕ್ಟರ್ಸ್ಗೆ.
ಹ್ಞೂ ಹ್ಞೂ
ಆ ಇಡೀ ಜರ್ನಿ ನೋಡಿದ್ರೆ ಅವಾಗ ವ್ಯಾಲ್ಯೂ ತುಂಬ ಚೆನ್ನಾಗಿ ಗೊತ್ತಾಯಿತು. ಬಟ್ ಈಗ ಆಪರ್ಚುನಿಟೀಸ್ ತುಂಬ ಚೆನ್ನಾಗಿದೆ ಅನಿಸುತ್ತೆ.
ಈಗ ದುಡ್ಡು ಮಾಡಬಹುದು ಅಂತ ಹೇಳಿದ್ರಿ. ಸೊ ಈ ದುಡ್ಡಿನ ವಿಚಾರಕ್ಕೆ ಬರೋದಾದ್ರೆ ನೀವು ಮಾಡಿದಂತಹ ಮೊದಲ ಕೆಲಸದ ಯಾವುದು, ಅದರ ಸಂಭಾವನೆ ಏನಿತ್ತು, ಏನ್ ಮಾಡಿದ್ರಿ ಅದನ್ನ ಅಂತ?
ನಾನು ಮಿಮಿಕ್ರಿ ಆರ್ಟಿಸ್ಟ್. ಮೊದಲು ಮಾಡಿದ್ದು ದುಡ್ಡು ಬಂದಿದ್ದು ನನಗೆ ಒಂದು ಗಣೇಶ ಹಬ್ಬದಲ್ಲಿ ಮಿಮಿಕ್ರಿ ಮಾಡಿದ್ದು.
ಎಷ್ಟು ರೂಪಾಯಿ ಕೊಟ್ಟಿದ್ರು?
500 ರೂಪಾಯಿ ಕೊಟ್ಟಿದ್ದರು.
ಏನ್ ಮಾಡಿದ್ರಿ?
500 ರೂಪಾಯಿ ಬೇಕ್ರಿಲಿ ಒಂದು ಅಕೌಂಟ್ ಇತ್ತು ನಂದು ನಮ್ಮ ಫ್ರೆಂಡ್ಸ್ದೆಲ್ಲ, ಅದು ತೀರಿಸಿದ್ವಿ. ಅದಾದಮೇಲೆ ಸೀರಿಯಲಲ್ಲಿ ಮಾಡಿದ್ದು. ಸೀರಿಯಲಲ್ಲೂ ಅಷ್ಟೇ ಒಂದು ದಿನಕ್ಕೆ 500 ರೂಪಾಯಿ ಸಿಗ್ತಾಯಿತ್ತು.
ಓಕೆ.
ಆಗ ಅದೇ ಬಟ್ಟೆಗಳು ತೊಗೊಂಡಿರ್ತೀವಿ, ಅದು ಇದು ಇಸ್ಕೊಂಡಿರ್ತಾ ಇದ್ವಿ ಫ್ರೆಂಡ್ಸ್ ಹತ್ರ. ಸೊ ಅದು ಮ್ಯಾನೇಜ್ ಮಾಡೋದ್ರಲ್ಲೇ ಆಗ್ತಾಯಿತ್ತು.